ಅಂದ್ರ ನನ್ನ ಪರಮಾತ್ಮನಿಂದ ಈ ಜಗತ್ತೇ ನಿರ್ಮಾಣ ಆಗ್ಯದ ಅಂತೇಳಿ ನಾವು ಹೇಳಿದೆವು.
ಬರೇ ಹುಟ್ಟ್ಯಾವಂದ್ರ ಅಲ್ಲ. ಹಾ, ನಾವ್ ಹೆಂಗ ಹೇಳಿದೀವ?
ವೃದ್ವ ಶೂನ್ಯ, ಮಕರ ಶೂನ್ಯ, ಹಿಂಗ ಶೂನ್ಯಗಳದಾವ.
ಹಾ, ಅದಾವ.
ನಿನ್ನ ಆದಿಶಕ್ತಿ ಪ್ರಥಮದಲ್ಲಿ ಯಾವ ಏನು ಅಂಡಜಕ್ಕೆ ಕೈ ಹಾಕಿ ನಿರ್ಮಾಣ ಮಾಡಿದಳು ನೋಡೋಣ.
ಹಾ, ಏನ ಪಿಂಡಜ ಕೈ ಹಾಕಿಳು?
ಏನೇನು ವೇದಿಕೆ ಮೇಲೆ ಬರ್ತಾರ, ತಾಳಿನವ್ರು ಮಾಸ್ತರ್ ಏನಂತಾರ, ಏ ಕಣ್ಮುಚ್ಚಿಕೆ ಆತಾರ.
ಹಾ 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 ಹಾ,
ಇನ್ನು ತಾಳಿನವ್ರಿಗೆ ನಮಗ ಆಗ್ತದ್ರಿ ವಾದ.
ಏನೈತೈತ್ರಿ? ಏ ಇರುತಕ ತುಂಬುದದ ನಾವು ಬಾಡಿಗೆ, ಇದ್ದ ಶ್ರೀ ಇರು ತನಕ ತುಂಬುದದ ನಾವು ಬಾಡಿಗೆ. ಏ ಸುಖ ದುಃಖ ಸೌನ ಎಂದು ಸಂಸಾರ ತ್ಯಾಗ ಮಾಡಿದಾವ.
ಏ ಯಾರೂ ಬೇಕಾಗಿಲ್ಲ ಅಂದ ತನ್ನ ಜೋಡಿಗೆ.
ಅವ ಯಾಕೆ ಕರ್ಕೊಂಡು ತಿರುಗ್ಯಾನಪ್ಪ ಇಂಥ ಕೋಡಿಗೆ? ಅವ ಯಾಕೆ ಕರ್ಕೊಂಡು ತಿರುಗ್ಯಾನಪ್ಪ ಇಂಥ ಕೋಡಿಗೆ? ಪಾರಮಾರ್ಥಕ್ಕಾಗಿ ನೀ ದುಡಿ ದೇಹ ಮಾಡಪೋಡಿ, ದುಡದಷ್ಟ ಪಡಿಯ ನಿನ್ನಾಗಲಾಗ, ನಿನ್ನಾಗಲಾಗ. ಎಡಿ ಮಾಡಿ ಉಣ್ಣು ಆಗಲಾಗ ಹುಡುಗಿ ಆಗಲಾಗ. ಎಡಿ ಮಾಡಿ ಉಣ್ಣು ಆಗಲಾಗ ಹುಡುಗಿ ಆಗಲಾಗ. ದುಡಿಲಾರ್ಕಾದಿ ಮನಗೇಡಿ ಬಲ್ಲ ಮಗ ಬೇಡಿ, ಏನ ಬಿಡ್ತಿ ಕೋಡಿ ಖಾಲಿ ಮುಗಲಾಗ, ಖಾಲಿ ಮುಗಲಾಗ. ಇಲ್ಲಿ ಶೋಧ ಮಾಡ ತೊಗಲಾಗ ನಿನ್ನ ತೊಗಲಾಗ. ಇಲ್ಲಿ ಶೋಧ ಮಾಡ ತೊಗಲಾಗ ನಿನ್ನ ತೊಗಲಾಗ. ಏ ತಗಲ ಹೇಳು ತೊಗಲ ಇದು ತಗದವಾಗಿ ಭೊಗಲ ಯಾಕ? ಏ ತಗಲ ಹೇಳು ತೊಗಲ ಇದು ತಗದವಾಗಿ ಭೊಗಲ ಯಾಕ? ಏ ಹಗಲು ರಾತ್ರಿ ಗುರುವಿನ ಮೇಲೆ ಇಡು ಭಕ್ತಿ ಹುಡುಗಿ, ಹಗಲು ರಾತ್ರಿ ಗುರುವಿನ ಮೇಲೆ ಇಡು ಭಕ್ತಿ.
ಏ ಭಕ್ತಿ ಪೂರ್ಣ ಆದ ಮೇಲೆ ಕೈಲಾಸದಲ್ಲಿ ಒಯ್ದು ನಿನಗ ಜನನ ಮಾರನಿಲ್ಲದಂಗ ದೊರೆಯದ ಮುಕ್ತಿ. ಮತ್ತ ತಿರುಗಿ ತಿರುಗಿ ಮಾನವ ಜನ್ಮಕ್ಕೆ ಯಾಕ ಬರತೀಯೋ? ಏ ಆಕಾರ ಆಗೋಕ್ಕಿಂತ ಮೊದಲೇ ನೀರಾಕಾರ ನೀರ ಈತು. ಏ ಆಲ್ದ ಎಲಿ ಮೇಲೆ ಆದಿ ನಾರಾಯಣ ಅದೇ ಯಾಳ್ಯಾಕ ಹುಚ್ಚಿ, ಆಲ್ದ ಎಲಿ ಮೇಲೆ ಆದಿ ನಾರಾಯಣ ಅದೇ ಯಾಳ್ಯಾಕ. ಏನ್ ಹೇಳ್ತಾರಿ?
ಏನಂತಾರಪ್ಪ?
ಈ ಆಕಾರಕ್ಕಿಂತ ಮೊದಲ
ನಿರಾಕಾರ ನೀರೇ ಇತ್ತು.
ಹ
ಆಲ್ದಲ್ಲಿ ಮೇಲೆ ಆ ನೀರು ಅದು ಬೇಳಕ ಹೇಸಿ ನಿನಗೇನು ಗೊತ್ತಾ?
ಅವ ಬಿದ್ದ. ಇವಕ್ಕೆ ಏನು ಗೊತ್ತಾ ಇಲ್ರಿ, ಬರೇ ಬಡ್ದಾಡ್ದ್ರಾಗ ಅದಾವ.
ಇದಕ್ಕೆ ಪದ ಯಾವ್ದು ಬೇಕು ಹೇಳ ನಿಮ್ಗೆ?
ಹಾ ಹಾ
ಆಗು ಇಲ್ಲಂತ ಈಗೂ ಇಲ್ಲಂತ ಸುಳ್ಳೆ ಯಾಕೆ ಹೇಳ್ತಿ?
ಶಾನೆ
ನಿರಾಕಾರ ನಿರ್ಗುಣದ ಹಚ್ಚ ಕಡೆ ಇದ್ರು ಅದಿ ಶಕ್ತಿ ಯಾವ ಪದ ಬೇಕು?
ಏ ಶಾನೆ ಅದಾರ, ಈಗ ಹಾಡ್ತಾರಲ್ಲ.
ಏನು ಆಡ್ದ ಅದರಲ್ಲೂ ಇದರಲ್ಲೂ ಇದರಲ್ಲೂ ಅದ್ರಾಗ ಹಿಂಗೆ ಮಾಡ್ಕೊತಾಗ.
ಎತ್
ಕಲ್ಸದವ್ರ ಅಂತವ್ರ ಇದ್ರಂದ್ರ ಹೆಂಗ್ ಮಾಡುದು ಮಸ್ತರ?
ಹಾಂ, ಕಚ್ಚಾ ಗುರು ಲುಚ್ಚ ಶಿಷ್ಯ.
ಹಿಂಗತ್ರಿ.
ನಮಗಡೆ ಬರ್ತೀರೇನು?
ಏ ಆಕಾರ ಆಗೋಕ್ಕಿಂತ ಮೊದಲೇ ನೀರಾಕಾರ ನೀರ ಇತ್ತು. ಏ ಆಲ್ದ ಎಲಿ ಮೇಲೆ ಆದಿ ನಾರಾಯಣ ಅದೇ ಯಾಳ್ಯಾಕ ಹುಡುಗಿ, ಆಲ್ದ ಎಲಿ ಮೇಲೆ ಆದಿ ನಾರಾಯಣ ಅದೇ ಯಾಳ್ಯಾಕ.
ಏ
ಏ ಹೇಸಿ ನಿನಗ ಏನ ಗೊತ್ತ, ಕಾಶಿ ಕಾಂಡ ಓದಿ ನೋಡು. ಏ ಗಿಡದ ಬೇರ ಇಳದಿದಾವ ಸಪ್ತ ಪಾತಾಳಕ, ಅಲ್ಲಿ ಆದಿಶೇಷ ಸುರುಳಿ ಹೊಡೆದ ಆಧಾರ ಆಗುದಕ. ಅಲ್ಲಿ ಆದಿಶೇಷ ಸುರುಳಿ ಹೊಡೆದ ಆಧಾರ ಆಗುದಕ. ಏ ಆದಿನಾರಾಯಣ ಎಂತವೆಂದು ಅಂತರ್ಲಿ ಹಂಗ ತಿರುಗತಿದಂದು.
ನಮಗ ಆದಿನಾರಾಯಣ ಅಂತರ್ಲಿ ತಿರ್ಗ್ಯಾನ.
ಹಾ ಹಾ ತಿರ್ಗ್ಯಾನ.
ನಿಮ್ಗೆ ಯಾವಾಗ ಶಕ್ತಿ ಅಂತಲ್ಲಿ ಯಾವಾಗ ತಿರ್ಗ್ಯಾಡಳ?
ಇವ್ರ ಶಕ್ತಿ ರೀ.
ಇದಕ್ಕೇನೋ ಸಂಬಂಧ ಇಲ್ಲ. ಬುಡ ಇಲ್ದ ಗಡಿಗಿದ್ದಂಗ.
ಹಾ ಹಾ
ಯಾವಾಗ ಪರಮಾತ್ಮ ಈ ಸಟ್ಟಿ ನಿರ್ಮಾಣ ಮಾಡ್ಬೇಕಂಬ ಇಚ್ಛಾ ಯಾವಾಗ ಆಯ್ತು, ಆವಾಗ ಇಚ್ಛಾಲಿಂದ ಇಚ್ಛಾ ಶಕ್ತಿ
ಆದಾಗ ಅವಾಗ ಬಂದೈತ್ರಿ ಇದು, ಹೆಚ್ಚು ಕಡೆ ಹಿಂದ ಮೊದಲಿಲ್ಲ.
ಅಜ್ಜಿ ಕಡೆ ಏನಿಲ್ಲ, ಬರೇ ಓ ಮನಸ್ಸು ಒಬ್ಬನೇ ಪರಮಾತ್ಮ ಒಬ್ಬನೇ
ಅವ್
ಪರಮಾತ್ಮ ಒಬ್ನೇ.
ಒಬ್ಬನೇ ಇದ್ದವ ಅವನು.
ಹಾ ತಿಳ್ಕೊ ಈಗ್ರಿ.
ಅವಾಗ ಇಚ್ಛಾದಿಂದ ಇಚ್ಛಾ ಶಕ್ತಿ ನಿರ್ಮಿತ ಮಾಡಿ ಈ ಜಗತ್ತನ್ನ ಉಳ್ಸೋ ಪ್ರಯತ್ನ ಅವಾಗ ಮಾಡ್ಯಾನವ.
ಹೌದ್ ಹೌದ್ರಲ್ಲ.
ನೋಡು, ಮೂಲ ಸ್ತಂಭ ಓದಿ ನೋಡು.
ಹಾ ಹಾ.
ಯಾಕಂತಂದ್ರೆ ಹೋಳಿ ಮರ್ತು ಓದಿಗಿದಿ.
ಓದ್ಲತ್ಯಾರ, ಈಗ ಓದ್ಲತ್ಯಾರ.
ಓದ್ತಾ ಓದ್ತಾ ಶಾನೆ ಅದ ರೀ ಹುಡುಗಿ.
ಹಾ ಹಾ ಹಾ.
ಹಂಗೇನು ಮಾಡಕ್ ಹೋಗ್ಬೇಡ್ರಿ.
ಹಾ.
ಆಕಿ ಭಾಳ ಚಲೋ ಅಳ.
ಹಿಂಗೈತ್ರಿ.
ಮಣ್ಣಿನ ಕಿಕ್ಕಿತ ಭಾಳ ಶಾನೆ, ಆಕಿನ ಚಲೋ ಅಳ.
ಮಣ್ಣಿನ ಕಿಕ್ಕಿತ ಶಾನೆ ಅದಾಳತ್ರಿ.
ಹಾ, ಎಲ್ಲವನಿಗಿಂತ ಶಾನೆ ಅಳ.
ಏ ಆದಿನಾರಾಯಣ ಎಂತವೆಂದು ಅಂತರಲ್ಲಿ ಹ್ಯಾಂಗ ತಿರುಗತಿದೆಂದು. ಏ ಕೇಳು ಮಂದಿ ಭಾಳ ಆಗ್ಯದ ಈಗ ಕೈಲಾಕ. ಹೌದು, ಕೇಳು ಮಂದಿ ಭಾಳ ಆಗ್ಯದ ಈಗ ಕೈಲಾಕ. ಏ ಹುಟ್ಟಿದ ಕೂಡಲೇ ಹುಲ್ಲ ಗೆಜ್ಜೆ ಕಟ್ಟುವುದು ಹೆಂಗ ಆದೀತೆಂದು. ಏ ಎಷ್ಟೋ ವರ್ಷ ಜಪ ಮಾಡಿ ಹೊಂದನ ಮೋಕ್ಷಕ, ಸರ್ವ ಜೀವರಾಶಿ ಸಲುವವೆಂದ ಒಯ್ದನ ವೈಕುಂಠಕ. ಸರ್ವ ಜೀವರಾಶಿ ಸಲುವವೆಂದು ಒಯ್ದನ ವೈಕುಂಠಕ. ಮತ್ತೆ ಎಲ್ಲೆಲ್ಲಿಗೆ ಬಂದೈತ್ರಿ?
ಮತ್ತೇನಪ್ಪ, ಶಕ್ತಿ ಮಾತ್ರ ಆಕಿ ಕಮ್ಮಿ ಅದ, ಹೆಚ್ಚಿನಕ್ಕೆ ಅಂತೂ ಆಗಂಗಿಲ್ಲ.
ಆಗಂಗಿಲ್ಲ.
ಅದಕ್ಕ ಇದನ್ನೆಲ್ಲ ನಿರ್ಮಿತ ಮಾಡಿದವ ಪರಮಾತ್ಮ ಹೊರತಾಗಿ ಯಾರೂ ಇಲ್ಲ, ಯಾರೂ ಇಲ್ಲ ಅಂತ ಹೇಳಿ ಎಲ್ಲ ಗ್ರಂಥಗಳು ಕೂಗುತ್ತಾವ.
ಹಾ ಹಾ.
ನೀ ಬರೇ ನಾ ಮಾಡೀನಿ, ನಾ ಮಾಡೀನಿ ಅಂತ ನಿನ್ನ ಕೈಲಿ ಏನೂ ಆಗಿಲ್ಲ.
ಇವ್ರ ಕೈಲೇ ಆಗೈತ್ರಲ್ಲ.
ನಿನ್ನ ಕೈಲೇ ಒಂದು ಹೊಟ್ಟೆ ಕೂಸಿಗೆ ಜಾಂಕಿ ಮಾಡೋದಾಗಿಲ್ಲ 9 ತಿಂಗಳ.
ಹಾ.
9 ತಿಂಗಳ ಮ್ಯಾಲ ಬಂದಿದೆ ನಾವು ಹಾದ್ರೆ ದವಾಖಾನೆ ಒಯ್ಬೇಕಾಗ್ತದ.
ಗಾಂವ್ ಮಾಡಿ ಮಳ ಉದ್ದು ಹೊಟ್ಟೆ ಹರಿದ ತೆಗಿಬೇಕ.
ಅದಕ್ಕ ಎಲ್ಲ ಒಳಗೆ ಮಾಡಿದವ ಎಲ್ಲ ಪರಮಾತ್ಮ ಮಾಡ್ಯಾನ.
ಹೌದ್ರಲ್ಲ?
ಉಗುರವನೇ ಮಾಡ್ಯಾನ.
ಹಾ.
ಕೂದಲವನೇ ಮಾಡ್ಯಾನ.
ಅವನ ಮಾಡ್ಯಾನ.
ಕಣ್ಣು ನೋಡ್ಲಿಕ್ಕೆ ಅವನೇ ಮಾಡ್ಯಾನ.
ಅವನ ಕೊಟ್ಟಾನ.
ವಾಸ ತೊಳಕ್ ಮೂಗ ಅವನೇ ಮಾಡ್ಯಾನ.
ಅವ ಅಟ್ ಕೊಟ್ರು ಅವಂಗ ನೀವ್ ಏನ್ ಕೊಟ್ರಿ ಅಂತ ಕೇಳ್ತಾರ ಕವಿಗಳ ಮತ್ತ.
ಕೇಳಿ ಕಿವಿ ಕೊಟ್ಟಾನ.
ಹಾ.
ಹೌದಲ್ಲ?
ಮತ್ತ ನೀನ್ ಸ್ವತಂತ್ರ ಇಲ್ಲ ಹಡಿಯೋದು.
ಇಲ್ಲ, ಇಲ್ಲ.
ಮತ್ತ ಪ್ರಸೂತಿ ಗಾಳಿ ಪರಮಾತ್ಮ ಬೀಸಿದಾಗ ಅವಾಗ ಪಿಂಡ ಈ ಬ್ರಹ್ಮಾಂಡಕ್ಕೆ ಹುಟ್ಟಿ ಬಂದತಿ.
ಹೌದು.
ಅಲ್ಲಿ ತನಕ
ನೀ ಏನ್ ಮಾಡಿದಿ? ನೀ ಏನೂ ಮಾಡಿಲ್ಲ.
ಮಾಡಿಲ್ಲ ನೀ ಅದಿ.
ಏ, ನಾ ಹಾಲು ಕುಡ್ಸಿ, ನಾನು ಎದೆ ಹಾಲು ಕುಡ್ಸಿನ ತತ್ತಿರ್ಬೇಕು.
ಹಾ.
ಅವು ಎದೆ ಹಾಲು ನಿಂದು ಇಲ್ಲ.
ಎದಿ ಹಾಲು ಈ ಕಡೆ ಹಿಂದಿಂದ ಬಂದ್ರಿ ಅವು ಹುಟ್ಟಿದ ಕೂಡ್ಲೆ.
ಅಪ್ಪ ಬಂದು ಗಂಟು ಬಿದ್ದಾಗ ಹಾಲಾಗ್ಯಾವ, ಎಲ್ಲಿ ಹಾಲು ಬರ್ತಾವ?
ಹಾ ಹಾ.
ಅವನ ಹಾಲು ಅವ ಕುಡ್ತಾನ.
ಹಾ.
ನಿಂದೇನು ಸಂಬಂಧ ಇಲ್ಲ.
ಅವ ಹಾಲು ಬಿಟ್ಟ ಕುಡ್ದಾನತ್ರಿ.
ನೀ ಬರೇ ದುಡಿಲಿಕ್ಕೆ ಬಂದ ಆಳ ತಂಗಿ, ನೀ ಆಳ ಮನುಷ್ಯರು.
ನೀ ಒಂದ್ ಆಳ್ ಇದ್ದಂಗ.
ಎಲ್ಲ ಮಾಡವ ಸೂತ್ರಧಾರಿ ಅವನೇ ಅದಾನ.
ಪರಮಾತ್ಮ ಅವನೇ ಅದಾನ.
ಅವನ ವ್ಯತಿರಿಕ್ತವಾಗಿ ಯಾವುದು ಏನೂ ಇಲ್ಲ. ಈಗ ಅನ್ಕೋತ ಹೋಗು, ನಿನ್ನ ಸುಖ ಆದಿತ್ತು.
ಸುಖ ಆದೀತಲ್ಲ.
ಇಲ್ಲಾಂದ್ರೆ ಪಾಪ ಪದ್ರ ಬರ್ತದ ನೋಡವ, ನಾ ನಿನಗೆ ಭಾಳ ಹೇಳಂಗಿಲ್ಲ.
ಮತ್ತೇನಾದ್ರಿ ಮಾಸ್ತರ?
ಈಗ ನಿರಂಕಾರದಲ್ಲಿ
ಹಾ.
ಈಗ ವೇದಿಕೆ ಮೇಲೆ ಬಂದು ಏನಂದ್ರು ಅಕ್ಕೋರು, ಈ ಜಗತ್ತೇ ನನ್ನಿಂದ ನಿರ್ಮಾಣ ಆಗ್ಯದ.
ಏನಂದ್ರಿ? ಹಾ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ಭುಜ 21 ಲಕ್ಷ, ಜಲಜ 21 ಲಕ್ಷ, ಹೀಗೆ ವರ್ಣನೆ ಮಾಡಿದ್ರು.
ಹಾ. ಮಾಡ್ಯಾರಿ.
ನೀ ಪ್ರಥಮದಲ್ಲಿ ಈ ಜೀವ ತಯಾರು ಮಾಡಬೇಕಾದ್ರ ಈ ನಾಲ್ಕು ಖಾನಿ ಪ್ರಕಾರದೊಳಗ ಪ್ರಥಮದಲ್ಲಿ ಯಾವ ಖಾನಿಗೆ ಕೈ ಹಾಕಿ ಈ ಜೀವ ತಯಾರು ಮಾಡ್ದಿ?
ಹಾ. ಬೇಕಲ್ಲ.
ಏನದ ಇವು ನಾಲ್ಕು ಖಾನಿಯೊಳಗ?
ಬರೇ ತಯಾರು ಮಾಡೀನಿ ಅಂದ್ರೆ ಹೆಂಗಾಗ್ತೈತಿ?
ಅದಕ್ಕೊಂದು ಖೂನ್ ಬೇಕಲ್ಲ. ಈಗ ನೀ ಮಶುಬನಾಳ ವಿದ್ಯಾಶ್ರೀ.
ಹಾ.
ಹಂಗ ನೀ ಏನು ಪ್ರಥಮದಲ್ಲಿ ಉದ್ಭುಜಕ ಕೈ ಹಾಕಿದೆವೋ, ಏನು ಅಂಡಜಕ ಕೈ ಹಾಕಿದೆವೋ, ನಿನ್ನಿಂದ ಎಷ್ಟೆಷ್ಟು ಹುಟ್ಟ್ಯಾವನಂತದು ಇದು ವೇದಿಕೆ ಮೇಲೆ ಲೆಕ್ಕ ಬೇಕು ಮಾಸ್ತರ.
ಹಾ ಹಾ. ಬೇಕಲ್ಲ. ಬಿಚ್ಚಿ ಹೇಳ್ಬೇಕ.
ಯಾಕಂದ್ರ ನನ್ನ ಪರಮಾತ್ಮನಿಂದ ಈ ಜಗತ್ತೇ ನಿರ್ಮಾಣ ಆಗ್ಯದ ಅಂತೇಳಿ ನಾವು ಹೇಳಿದೆವು.
ಬರೇ ಹುಟ್ಟ್ಯಾವಂದ್ರ ಅಲ್ಲ. ಹಾ. ನಾವ್ ಹೆಂಗ್ ಹೇಳಿದೀವ?
ವೃದ್ವಾ ಶೂನ್ಯ, ಮಕರ ಶೂನ್ಯ, ಹಿಂಗ ಶೂನ್ಯಗಳದಾವ.
ಹಾ. ಅದಾವ.
ನಿನ್ನ ಆದಿಶಕ್ತಿ ಪ್ರಥಮದಲ್ಲಿ ಯಾವ ಏನು ಅಂಡಜಕ ಕೈ ಹಾಕಿ ನಿರ್ಮಾಣ ಮಾಡಿದಳು?
ಹಾ. ಏನ ಪಿಂಡಜ ಕೈ ಹಾಕಿಳು?
ನೋಡೋಣ ಏನೇನು ವೇದಿಕೆ ಮೇಲೆ ಬರ್ತಾರ.
ಹಾ.
ತಾಳಿನವ್ರ ಮಾಸ್ತರ್ ಏನಂತಾರ, ಏ ಕಣ್ಮುಚ್ಚಿಕೆ ಆತಾರ.
ಹಾ ಹಾ ಹಾ.
ಇನ್ನು ತಾಳಿನವ್ರಿಗೆ ನಮಗ ಹತ್ತದ್ರಿ ವಾದ.
ಏನ್ ಐತೈತ್ರಿ?
ಹಾ ರೀ.
ಕಂದ ಕಂದನ.
ಏ ಕಂದ.